ಇನ್ನು ಸಿಂಹ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ?
ಮಘಾ ನಕ್ಷತ್ರ, ಪುಬ್ಬ ನಕ್ಷತ್ರ ಹಾಗೂ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಸಿಂಹರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ ಪರಮಾತ್ಮ. ನೋಡಿ, ಸಿಂಹರಾಶಿಯಿಂದ ದ್ವಿತೀಯದಲ್ಲಿ ಕೇತು, ಧನಸ್ಥಾನದಲ್ಲಿ ಕೇತು. ಹಾಗಾಗಿ ಕೇತುಂ ಕುಲಸ್ಯ ಉನ್ನತಿಂ ಅಂತ ಹೇಳ್ತೇವೆ. ಅಂದರೆ ಮನೆಯ ಅಭಿವೃದ್ಧಿ. ಯಾವ್ಯಾವ ಮನೆಯ ಅಭಿವೃದ್ಧಿ ಆಯಿತು ಅಂತ ಕನ್ಸಿಡರ್ ಮಾಡ್ತೇವೆ ಅಂದರೆ, ಮನೆಗೆ ಯಾವುದೋ ಒಂದು ಹೊಸದಾಗಿರ್ತಕ್ಕಂಥ ವಾಹನ ಕೊಂಡ್ಕೊಂಡ್ರೆ, ಅಥವಾ ಮನೆಯ ಆಗು ಹೋಗುಗಳನ್ನು ನಾವು ಕಂಪ್ಲೀಟ್ ಮಾಡಿದ್ರೆ, ಅಥವಾ ಆಭರಣಾದಿಗಳನ್ನು ಕೊಂಡ್ಕೊಂಡ್ರೆ, ಮನೆಯ ಪೂರೈಕೆ ಆಸಕ್ತಿಗಳನ್ನು ಅವಶ್ಯಕತೆಗಳನ್ನು ಪೂರೈಸಿದಾಗ ಮನೆಯ ಅಭಿವೃದ್ಧಿ ಅಂತ ನಾವು ಗಮನಿಸ್ತೇವೆ. ಹಾಗಾಗಿ ಇಲ್ಲಿ ಸಿಂಹರಾಶಿಯವರಿಗೆ ಆಭರಣ ಖರೀದಿ ಯೋಗ ಅನ್ನುವಂಥದ್ದಾಗಿದೆ. ಈ ವಾರದಲ್ಲಿ ನೀವೊಂದು ಆಭರಣವನ್ನು ಖರೀದಿ ಮಾಡ್ತೀರಿ, ಅದು ನಿಮಗೆ ಒಂದು ಅಸೆಟ್ಟಾಗಿಯೂ ಮತ್ತು ನಿಮಗೆ ಸಂತೋಷವನ್ನು ನೀಡುವಂತಹ ದೃಷ್ಟಿಯಲ್ಲೂ ನಿಮಗೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಸಿಂಹರಾಶಿಯವರಿಗೆ ಧನಯೋಗ ಅಥವಾ ಆಭರಣ ಯೋಗ ಅನ್ನುವಂಥದ್ದಿದೆ. ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಯೋಗ ತುಂಬ ಚೆನ್ನಾಗಿದೆ. ಹಾಗಾಗಿ ಉತ್ತಮವಾದಂತಹ ಆಭರಣವನ್ನು ಖರೀದಿ ಮಾಡಿ ಮಾನಸಿಕವಾದಂತಹ ಸಂತೋಷವನ್ನು ಪ್ರಾಪ್ತ ಮಾಡಿ.
ಇನ್ನು ಸಿಂಹ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ?
ಮಘಾ ನಕ್ಷತ್ರ, ಪುಬ್ಬ ನಕ್ಷತ್ರ ಹಾಗೂ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಸಿಂಹರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ ಪರಮಾತ್ಮ. ನೋಡಿ, ಸಿಂಹರಾಶಿಯಿಂದ ದ್ವಿತೀಯದಲ್ಲಿ ಕೇತು, ಧನಸ್ಥಾನದಲ್ಲಿ ಕೇತು. ಹಾಗಾಗಿ ಕೇತುಂ ಕುಲಸ್ಯ ಉನ್ನತಿಂ ಅಂತ ಹೇಳ್ತೇವೆ. ಅಂದರೆ ಮನೆಯ ಅಭಿವೃದ್ಧಿ. ಯಾವ್ಯಾವ ಮನೆಯ ಅಭಿವೃದ್ಧಿ ಆಯಿತು ಅಂತ ಕನ್ಸಿಡರ್ ಮಾಡ್ತೇವೆ ಅಂದರೆ, ಮನೆಗೆ ಯಾವುದೋ ಒಂದು ಹೊಸದಾಗಿರ್ತಕ್ಕಂಥ ವಾಹನ ಕೊಂಡ್ಕೊಂಡ್ರೆ, ಅಥವಾ ಮನೆಯ ಆಗು ಹೋಗುಗಳನ್ನು ನಾವು ಕಂಪ್ಲೀಟ್ ಮಾಡಿದ್ರೆ, ಅಥವಾ ಆಭರಣಾದಿಗಳನ್ನು ಕೊಂಡ್ಕೊಂಡ್ರೆ, ಮನೆಯ ಪೂರೈಕೆ ಆಸಕ್ತಿಗಳನ್ನು ಅವಶ್ಯಕತೆಗಳನ್ನು ಪೂರೈಸಿದಾಗ ಮನೆಯ ಅಭಿವೃದ್ಧಿ ಅಂತ ನಾವು ಗಮನಿಸ್ತೇವೆ. ಹಾಗಾಗಿ ಇಲ್ಲಿ ಸಿಂಹರಾಶಿಯವರಿಗೆ ಆಭರಣ ಖರೀದಿ ಯೋಗ ಅನ್ನುವಂಥದ್ದಾಗಿದೆ. ಈ ವಾರದಲ್ಲಿ ನೀವೊಂದು ಆಭರಣವನ್ನು ಖರೀದಿ ಮಾಡ್ತೀರಿ, ಅದು ನಿಮಗೆ ಒಂದು ಅಸೆಟ್ಟಾಗಿಯೂ ಮತ್ತು ನಿಮಗೆ ಸಂತೋಷವನ್ನು ನೀಡುವಂತಹ ದೃಷ್ಟಿಯಲ್ಲೂ ನಿಮಗೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಸಿಂಹರಾಶಿಯವರಿಗೆ ಧನಯೋಗ ಅಥವಾ ಆಭರಣ ಯೋಗ ಅನ್ನುವಂಥದ್ದಿದೆ. ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಯೋಗ ತುಂಬ ಚೆನ್ನಾಗಿದೆ. ಹಾಗಾಗಿ ಉತ್ತಮವಾದಂತಹ ಆಭರಣವನ್ನು ಖರೀದಿ ಮಾಡಿ ಮಾನಸಿಕವಾದಂತಹ ಸಂತೋಷವನ್ನು ಪ್ರಾಪ್ತ ಮಾಡಿ.
ಇನ್ನು ಸಿಂಹ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ?
ಮಘಾ ನಕ್ಷತ್ರ, ಪುಬ್ಬ ನಕ್ಷತ್ರ ಹಾಗೂ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಸಿಂಹರಾಶಿಯ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ ಪರಮಾತ್ಮ. ನೋಡಿ, ಸಿಂಹರಾಶಿಯಿಂದ ದ್ವಿತೀಯದಲ್ಲಿ ಕೇತು, ಧನಸ್ಥಾನದಲ್ಲಿ ಕೇತು. ಹಾಗಾಗಿ ಕೇತುಂ ಕುಲಸ್ಯ ಉನ್ನತಿಂ ಅಂತ ಹೇಳ್ತೇವೆ. ಅಂದರೆ ಮನೆಯ ಅಭಿವೃದ್ಧಿ. ಯಾವ್ಯಾವ ಮನೆಯ ಅಭಿವೃದ್ಧಿ ಆಯಿತು ಅಂತ ಕನ್ಸಿಡರ್ ಮಾಡ್ತೇವೆ ಅಂದರೆ, ಮನೆಗೆ ಯಾವುದೋ ಒಂದು ಹೊಸದಾಗಿರ್ತಕ್ಕಂಥ ವಾಹನ ಕೊಂಡ್ಕೊಂಡ್ರೆ, ಅಥವಾ ಮನೆಯ ಆಗು ಹೋಗುಗಳನ್ನು ನಾವು ಕಂಪ್ಲೀಟ್ ಮಾಡಿದ್ರೆ, ಅಥವಾ ಆಭರಣಾದಿಗಳನ್ನು ಕೊಂಡ್ಕೊಂಡ್ರೆ, ಮನೆಯ ಪೂರೈಕೆ ಆಸಕ್ತಿಗಳನ್ನು ಅವಶ್ಯಕತೆಗಳನ್ನು ಪೂರೈಸಿದಾಗ ಮನೆಯ ಅಭಿವೃದ್ಧಿ ಅಂತ ನಾವು ಗಮನಿಸ್ತೇವೆ. ಹಾಗಾಗಿ ಇಲ್ಲಿ ಸಿಂಹರಾಶಿಯವರಿಗೆ ಆಭರಣ ಖರೀದಿ ಯೋಗ ಅನ್ನುವಂಥದ್ದಾಗಿದೆ. ಈ ವಾರದಲ್ಲಿ ನೀವೊಂದು ಆಭರಣವನ್ನು ಖರೀದಿ ಮಾಡ್ತೀರಿ, ಅದು ನಿಮಗೆ ಒಂದು ಅಸೆಟ್ಟಾಗಿಯೂ ಮತ್ತು ನಿಮಗೆ ಸಂತೋಷವನ್ನು ನೀಡುವಂತಹ ದೃಷ್ಟಿಯಲ್ಲೂ ನಿಮಗೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಸಿಂಹರಾಶಿಯವರಿಗೆ ಧನಯೋಗ ಅಥವಾ ಆಭರಣ ಯೋಗ ಅನ್ನುವಂಥದ್ದಿದೆ. ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಯೋಗ ತುಂಬ ಚೆನ್ನಾಗಿದೆ. ಹಾಗಾಗಿ ಉತ್ತಮವಾದಂತಹ ಆಭರಣವನ್ನು ಖರೀದಿ ಮಾಡಿ ಮಾನಸಿಕವಾದಂತಹ ಸಂತೋಷವನ್ನು ಪ್ರಾಪ್ತ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.